ಸುದ್ದಿ 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಪುಟ್ಟ ಮಗುವೊಂದು ನಾಗಮಂಗಲ ಪಟ್ಟಣದ ಕಾವೇರಿ ಬೇಕರಿಯ ಕೇಕ್ ತಿಂದು ಅಸ್ವಸ್ಥಗೊಂಡ ಹಿನ್ನೆಲೆ ಬೇಕರಿ ಮಾಲೀಕನ ಮೇಲೆ ಭಾರಿ ಜಟಾಪಟಿಯೇ ನಡೆದು ಪುರಸಭಾ ಅಧಿಕಾರಿ ಮತ್ತು ಆಹಾರ ಸುರಕ್ಷಿತ ಅಧಿಕಾರಿ ಬಸವರಾಜುರವರಿಗೆ ದೂರು ದಾಖಲಾಗಿತ್ತು. ವಿಪರ್ಯಾಸ ಏನು ಎಂದರೆ, 2 ತಿಂಗಳ ಹಿಂದೆಯೇ ಕಾವೇರಿ ಬೇಕರಿಯ ಲೈಸೆನ್ಸ್ ರದ್ದಾಗಿತ್ತು. ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರುವ ಕಾವೇರಿ ಬೇಕರಿಯಲ್ಲಿ ತಯಾರಿಸುವ ತಿಂಡಿ ತಿನಿಸು, ಸಿಹಿ ಪದಾರ್ಥಗಳು ಬಡಗುಡಮ್ಮ ದೇವಸ್ಥಾನದ ಎದುರು ಇರುವ ಬೇಕರಿಗೆ ವರ್ಗಾವಣೆಯಾಗುತ್ತಿತ್ತು. ಎಲ್ಲವೂ ಗೊತ್ತಿದ್ದ ಜಾಣನಡಿಯ ಆಹಾರ ಸುರಕ್ಷಿತ ಅಧಿಕಾರಿ ಬಸವರಾಜ್ರವರು ಕೆಲವು ದಿನಗಳ ಹಿಂದೆ ಲೈಸೆನ್ಸ್ ರದ್ದಾಗಿದ್ದ ಬೇಕರಿಗೆ ನೋಟಿಸ್ ಕೂಡ ಜಾರಿ ಮಾಡಿದರು. ಈ ದಿನ ಕಾಟಾಚಾರಕ್ಕೆ ಬೇಕರಿಗೆ ಭೇಟಿ ನೀಡಿ ಮಾಲೀಕನಿಗೆ ತಾರಾಮಾರಿ ತರಾಟೆಗೆ ತೆಗೆದುಕೊಂಡು ಅಶುದ್ಧತೆ, ವಿಷಭರಿತ, ಸಾರ್ವಜನಿಕರು ಸೇವಿಸಬೇಡಿ ಎಂದು ವೇದಾಂತ ಹೇಳಿದರು.
ನ್ಯೂಸ್ ಪೇಪರ್ ತೆಗಿಬಾರ್ದು, ನ್ಯೂಸ್ ಪೇಪರ್ ಹಾಕ್ಬಾರ್ದು. ಅದನ್ನೇ ಹೇಳ್ತಾರೆ. ಡಿಸ್ಕಾರ್ಡ್ ಮಾಡಿ ಎಲ್ಲ ಅನ್ನೋದನ್ನು ಡಿಸ್ಕಾರ್ಡ್ ಮಾಡಿ, ಇಷ್ಟು ತೆಗೀರಿ ಅದನ್ನು. ಇದು ನಿಮಗೆ ಅಂತಲ್ಲ, ನಾಗಮಂಗಲದಲ್ಲಿ ಎಲ್ಲ ಬೇಕರಿಗೂ ಇದು ತಿಳುವಳಿಕೆ ಇದರಿಂದ ಅರಿವು.
ಸರ್, ಅದು ನ್ಯೂಸ್ ಪೇಪರ್ ಹಾಕಂಗಿಲ್ವಾ ಅದಕ್ಕೆ?
ನ್ಯೂಸ್ ಪೇಪರ್ ಹಾಕುವಾಗಿಲ್ಲ ಇದಕ್ಕೆ. ಬಟರ್ ಪೇಪರ್ ಯೂಸ್ ಮಾಡಿ. ಇಂಕು ಇದ್ರ ಜೊತೆ ಅಬ್ಸಾರ್ಬ್ ಆಗ್ಬಿಡುತ್ತೆ. ಇದನ್ನ ಯಾರಾದರೂ ತಿಂದ್ರೆ ಅದು ಪಾಯ್ಸನ್, ಸ್ಲೋ ಪಾಯ್ಸನ್ ತಾನೆ ಇಂಕ್ಗಳೆಲ್ಲ. ಹಾಕ್ಬಾರ್ದು ಇದನ್ನ. ನಾನು ನಿಮಗೆ ತುಂಬ ಹಲವಾರು ಸರಿ ಹೇಳಿದ್ದೀನಿ, ಅರ್ಥ ಮಾಡ್ಕೊಳ್ಬೇಕು ನೀವು ಎಷ್ಟು ಹೇಳಿದ್ರು. ನಾನು ಯಾರಾದರೂ ಅಷ್ಟೇ, ಕರ್ದಿರತಕ್ಕಂಥ ಎಣ್ಣೆನ, ಕರ್ದಿರ್ತಕ್ಕಂಥ ಪದಾರ್ಥಗಳನ್ನ ಅಥವಾ ಈ ಥರದನ್ನ ನೀವು ನ್ಯೂಸ್ ಪೇಪರಲ್ಲಿ ಕಟ್ಟಿಟ್ಬಾರ್ದು, ಅದು ಅಬ್ಸಾರ್ಬ್ ಆಗ್ಬಿಡುತ್ತೆ.
ಇವೆಲ್ಲ ಫುಲ್ ನ್ಯೂಸ್ ಪೇಪರ್.
ತೆಗೀರಿ ಅದು. ಬಟರ್ ಪೇಪರ್ ಯೂಸ್ ಮಾಡಬೇಕು. ನ್ಯೂಸ್ ಪೇಪರ್ದ ಅಕ್ಷರಗಳು ಇಂಕ್ ಅದಕ್ಕೆ ಇಳಿದ್ಬಿಡುತ್ತೆ ಅಂತ ಹೇಳಿಲ್ವಾ ನಿಮಗೆ? ಎಲ್ಲ ಬೇಕರಿಗೆ ಹೋದ ತಕ್ಷಣ ಫಸ್ಟ್ ಹೇಳೋದು ನ್ಯೂಸ್ ಪೇಪರ್ ಹಾಕ್ಬೇಡಿ. ಕೇಕ್ ಕೆಳಕ್ಕೆ ಯಾಕೆ ನ್ಯೂಸ್ ಪೇಪರ್ ಹಾಕೋದು ನೀವು? ಇದರಲ್ಲಿ ಇರೋದು ಇಂಕು ಲೋ ಕ್ವಾಲಿಟಿ ಇಂಕ್ ಯೂಸ್ ಮಾಡಿರ್ತಾರೆ, ಸರಿನಾ? ಇದನ್ನು 100-200 ರೂಪಾಯಿ ಪೇಪರ್ ಎಲ್ಲ ನೀವು ತರೋದು. ಇದು ಇಂಕು ಅಬ್ಸಾರ್ಬ್ ಆಗ್ಬಿಡುತ್ತೆ. ಅಥವಾ ಬೇಯಿಸಿದ ತಿಂಡಿಗೆ, ಕರ್ದಿರೋ ತಿಂಡಿಗಳಿಗೆ ಇದನ್ನು ಕಟ್ಕೊಡ್ಬಾರ್ದು, ಬ್ಯಾನ್ ಮಾಡಿದ್ದಾರೆ. ಇದನ್ನು ನೀವು ಯೂಸ್ ಮಾಡಬಾರ್ದು ಕೇಕಿಗೆ. ಲಾಸ್ಟ್ ಟೈಮ್ ಬಂದಾಗ ಹೇಳೋಗಿದ್ದೀನಿ, ಕ್ಯಾಮ್ರಾ ಇದ್ರೆ ಲಾಸ್ಟ್ ಟೈಮ್ ನಾನು ಮಾತಾಡೋದನ್ನ ತೆಗೆದು ತೋರಿಸಿ ಎಲ್ರಿಗೂ ನೀವು, ಸರಿನಾ? ಅಂತದ್ರಲ್ಲಿ ನೀವು ಪುನಃ ಎಗೈನ್ ಇದನ್ನೇ ಯೂಸ್ ಮಾಡಿದ್ರೆ ಏನರ್ಥ? ಹಾಂ, ಸುಮ್ಮನೆ ಜನಗಳ ಆರೋಗ್ಯ ಜೊತೆ ಚೆಲ್ಲಾಟ ಆಡ್ತೀರಾ ನೀವುಗಳು. ತೆಗೀರಿ ಇದನ್ನೆಲ್ಲ. ಬೇಕರಿಗೆ ನಾವು 8ನೇ ತಾರೀಕು ಭೇಟಿ ನೀಡಿ, 8ನೇ ತಾರೀಕಲ್ಲಿ ನಾವು ರೂಟೀನಾಗಿ ಚೆಕಪ್ ಮಾಡಿಕೊಂಡು ರೂಟೀನಾಗಿ ಬಂದಾಗ ಇಲ್ಲಿ ಎರಡು ಲೀಗಲ್ ಸ್ಯಾಂಪಲ್ ತೆಗೆದಿದ್ದೀವಿ, ಎರಡು ಸರ್ವೆ ಸ್ಯಾಂಪಲ್ ತೆಗೆದಿದ್ದೀವಿ, ಕೇಕ್ ಐಟಮನ್ನು ಒಂದು ತೆಗೆದಿದ್ದೀನಿ. ಸ್ಯಾಂಪಲ್ನ ತೆಗೆದು ಲ್ಯಾಬಿಗೆ ಕಳಿಸಿದ್ದೀವಿ, ವರದಿ ಬರಬೇಕು. ಅವತ್ತು ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಕೆಲವೊಂದು ನೀಟ್ನೆಸ್ ಬಗ್ಗೆ, ಶುಚಿತ್ವದ ಬಗ್ಗೆ ಕೊರತೆ ಇತ್ತು, ಕಾಣಿಸ್ತಾ ಇತ್ತು. ಅದ್ರ ಪ್ರಕಾರ ನಾನು ಅವ್ರಿಗೆ ಇಂಪ್ಲಿಮೆಂಟ್ ನೋಟಿಸ್ ಕೊಟ್ಟಿದ್ದೆ, ಸುಧಾರಣಾ ತಿಳುವಳಿಕೆ ನೋಟಿಸ್ ಕೊಟ್ಟಿದ್ದೆ, 7 ದಿನಗಳ ಕಾಲ ಟೈಮ್ ಕೊಟ್ಟಿದ್ದೆ. ಆದರೆ ಆ ಟೈಮ್ ಮುಗೀತು. ಅವರು ಮೊನ್ನೆ ಒಂದು 3 ದಿನದ ಹಿಂದೆ ಫೋನ್ ಮಾಡಿ, ಸರ್, ನಾವು ಈ ಬೇಕ್ರಿನೇ ಕ್ಲೋಸ್ ಮಾಡ್ತಾ ಇದ್ದೀವಿ, ನಾವು ಇದನ್ನು ನೀಟ್ ಮಾಡ್ಕೊಳ್ಳಿಕ್ಕೂ ಆಗಲ್ಲ ಈಗ ನಮಗೆ, ಇದನ್ನು ಕ್ಲೋಸ್ ಮಾಡ್ತಿದ್ದೀವಿ, ನಾವು ಬೇರೆ ಬೇಕ್ರಿ ಬೇರೆ ಕಡೆ ಮಾಡ್ತಾ ಇದ್ದೀವಿ ಅಂತ ಹೇಳಿದರು. ಸರಿ ಆಯ್ತಪ್ಪ, ನೀನು ಇದರಲ್ಲೇ ಕಂಟಿನ್ಯೂ ಆಗಬೇಕು ಅಂತಂದರೆ ಎಲ್ಲನೂ ನಾನು ಏನು ನ್ಯೂನತೆಗಳನ್ನ ಬರೆದು ಕೊಟ್ಟಿದ್ದೀನಿ ಅಷ್ಟು ಸರಿಪಡಿಸ್ಕೊಂಡು ಕಂಟಿನ್ಯೂ ಮಾಡಬೇಕು ಅಂತೇಳಿ ಅವ್ರಿಗೆ ನಿರ್ದೇಶನ ಕೊಟ್ಟಿದ್ದೆ. ಅಷ್ಟರೊಳಗಡೆ ಈ ಪ್ರಕರಣ ಆಗಿದೆ. ಈಗ ಇವತ್ತೇನು ಅಬ್ಸರ್ವೇಷನ್ ಮಾಡಿದ್ದೀವಿ, ಇದ್ರ ಮೇಲೆ ಇನ್ನೊಂದು ನೋಟಿಸ್ನ ಅವ್ರಿಗೆ ಕೊಡ್ತೀವಿ. ಕೊಟ್ಟು ಬಂದಂಥ ಸಂದರ್ಭದಲ್ಲಿ ಕೇಕ್ ಮಾಡೋ ಟ್ರೇಗಳೇನಿದೆ, ಆ ಟ್ರೇಯಲ್ಲಿ ಕೆಳಗಡೆಗೆ ನ್ಯೂಸ್ ಪೇಪರ್ನ ಯೂಸ್ ಮಾಡ್ತಾ ಇದ್ದಾರೆ. ನ್ಯೂಸ್ ಪೇಪರಲ್ಲಿ ತುಂಬ ಲೋ ಕ್ವಾಲಿಟಿ ಇಂಕ್ ಇರ್ತದೆ, ಅದು ಆ ಕೇಕಿಗೆ ಅಬ್ಸರ್ವ್ ಆಗಿಬಿಡುತ್ತೆ. ಆದ್ದರಿಂದ ಅದನ್ನು ನಾನು ಇವಾಗ ಡಿಸ್ಕಾರ್ಡ್ ಮಾಡಿಸ್ತೀನಿ ಅವ್ರ ಹತ್ರ. ಅದು ಇಲ್ಲಿ ಇರ್ತಕ್ಕಂಥ ನಿಮ್ಮ ಸಮ್ಮುಖದಲ್ಲಿ ಎಲ್ಲ ಅವನ್ನೂ ಡಿಸ್ಕಾರ್ಡ್ ಮಾಡಿಸ್ತೀನಿ. ಅವ್ರಿಗೇನು ಮುಂದಿನ ದಿನಗಳಲ್ಲಿ ಅದು ಯೂಸ್ ಮಾಡಬಾರ್ದು ಅಂತೇಳಿ ನೋಟಿಸ್ ಸಹ ಕೊಡ್ತೀವಿ.
ವಿಪರ್ಯಾಸವೇನೆಂದರೆ, ಮಗುವಿನ ತಂದೆ ಕೊಟ್ಟ ದೂರಿನ ಮೇಲೆ ಪುರಸಭೆಯ ಅಧಿಕಾರಿಗಳು ಎರಡೂ ಬೇಕರಿಗೆ ಬೀಗ ಜಡಿದು ದಿಟ್ಟ ಕ್ರಮ ವಹಿಸಿದ್ದರು. ಆದರೆ ಆಹಾರ ಸುರಕ್ಷತಾ ಅಧಿಕಾರಿಯ ಅವೈಜ್ಞಾನಿಕ ನಡೆಯಿಂದ ಬೀಗ ಹಾಕಿದ್ದ ಬೇಕರಿಯು ಮತ್ತೆ ತೆರೆದು ವ್ಯಾಪಾರವನ್ನು ಮಾಡುತ್ತಿದ್ದಾರೆ. ದೂರವಾಣಿ ಮುಖಾಂತರ ವಿಚಾರ ಮಾಡಿದರೆ ಈ ಬೇಕರಿಗೂ ಇಲ್ಲಿಗೂ ಸಂಬಂಧವಿಲ್ಲ, ಎಲ್ಲವನ್ನೂ ಪುರಸಭೆಯಲ್ಲಿ ವಿಚಾರಿಸಿಕೊಳ್ಳಿ ಎಂದು ಕುಂಟು ನೆಪದ ಮಾತನಾಡುತ್ತಾರೆ. ಮಗು ಕೇಕ್ ತಿಂದ ಪ್ರಕರಣ ರಾಜ್ಯದಲ್ಲಿ ಸುದ್ದಿ ಮಾಡಿದ್ದು, ಕನಿಷ್ಠ ತಿಳುವಳಿಕೆ ಇಲ್ಲದ ಅಧಿಕಾರಿಗಳು ಮತ್ತೆ ವ್ಯಾಪಾರಕ್ಕೆ ಅನುವು ಮಾಡಿಕೊಟ್ಟಿರುವುದು ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ.
ಹೇಳ್ಕೊಂಡು ಬಂದರೆ ಅಪರ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ಕಾನೂನು ಪ್ರಕರಣವನ್ನು ದಾಖಲಿಸ್ತೇವೆ. ಅದಲ್ಲದೆ ಇವರು ಅಶುಚಿತ್ವ, ಅನ್ಹೈಜಿನಿಕ್ ಮೇಂಟೈನ್ ಮಾಡಿರೋದ್ರಿಂದ ಆಲ್ರೆಡಿ ನಾವು ಅಪರ ಜಿಲ್ಲಾಧಿಕಾರಿ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡಲಿಕ್ಕೆ ಪ್ರೊಸೆಸ್ ಮಾಡ್ತಾ ಇದ್ದೀವಿ ಸರ್. ಅದೆಲ್ಲ ರೆಡಿ ಇದೆ, ಕೇಸ್ ಆಗುತ್ತೆ. ಅಪರ ಜಿಲ್ಲಾಧಿಕಾರಿ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡ್ತೇವೆ. ಪ್ರತಿ ಗಂಟೆ ಕಾಯಬೇಕು. ಈ ಅನ್ಹೈಜಿನಿಕ್ ಇದಕ್ಕೆ ಏನು ಕಾಯೋವಾಗಿಲ್ಲ ನಾವು. ಕೇಸ್ದು ಪ್ರೊಸೀಜರ್ ನಡೀತಾ ಇರುತ್ತೆ, ಕೇಸ್ ಮಾಡ್ತೀವಿ. ಅದ್ರದ್ದು ಇವ್ರಿಗೂ ನೋಟಿಸ್ ಬರುತ್ತೆ, ಸಾಕ್ಷಿಗಳಿಗೂ. ಅವ್ರು ಬಂದು ಹೇಳಿಕೆ ಎಲ್ಲ ತಗೊಳ್ಬೇಕಾಗುತ್ತೆ, ಕೊಡಬೇಕಾಗುತ್ತೆ.
ತಮ್ಮ ಹೆಸರು ಸರ್?
ಬಸವರಾಜು RN.
ಒಟ್ಟಾರೆ ಗ್ರಾಹಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಆಗುವಂಥ ಆಹಾರ ಪದಾರ್ಥಗಳನ್ನ ದೂರ ಇಡಬೇಕು. ಕಲರ್ಲೆಸ್ ಇರ್ತಕ್ಕಂಥದ್ದನ್ನು, ನ್ಯಾಚುರಲ್ ಆಗಿ ಸಿಕ್ಕುವಂಥದ್ದನ್ನು ಆದಷ್ಟು ಯೂಸ್ ಮಾಡಿ ಅಂತೇಳಿ ಹೇಳ್ತೇನೆ. ಆದಷ್ಟು ಪ್ರತಿಯೊಂದನ್ನು ಯಾವಾಗ ತಯಾರು ಮಾಡಿದರೆ, ಯಾವಾಗ ಅವಧಿ ಮುಗೀತದೆ, ಅದನ್ನು ಪ್ರತಿಯೊಬ್ಬರು ಎಲ್ಲ ಗ್ರಾಹಕರು ಅದ್ರ ಮೇಲೆ ಲೇಬಲಿಂಗ್ ಇರೋದನ್ನು ನೋಡಿ ತಗೊಳ್ಬೇಕು, ಅದನ್ನು ಯೂಸ್ ಮಾಡಬೇಕು ಅಂತೇಳಿ ಹೇಳ್ತೇನೆ ಸರ್.
ನಿಮ್ಮ ಹೆಸರು ಸರ್?
ಬಸವರಾಜು RN ಅಂತೇಳಿ, ಆಹಾರ ಸುರಕ್ಷತಾಧಿಕಾರಿ, ನಾಗಮಂಗಲ ತಾಲೂಕು.
ಸುದ್ದಿ 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.